ನಮಸ್ಕಾರ ವೀಕ್ಷಕರೇ, ನಾನು ಎಂ ಮಹಾದೇವಸ್ವಾಮಿ.
ತಾಲೂಕು ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಮತಗಳನ್ನು ಪಡೆದಿರ್ತಕ್ಕಂಥ ವಿವರವನ್ನು ಓದ್ತೀನಿ. ಅಣ್ಣಪ್ಪ ಸ್ವಾಮಿ ಎಪ್ಪತ್ತೇಳು, ಅಶೋಕ ಜಿ ನೂರಿಪ್ಪತ್ತೈದು, ಕುಮಾರ ತೊಂಬತ್ತೆಂಟು, ವೆಂಕಟಗಣ್ಣಪ್ಪ ಐವತ್ತೈದು, ಎಚ್ ಎಸ್ ಗಿರಿರಾಜು ಎಂಬತ್ತೊಂದು, ನವೀನ್ ಕುಮಾರ್ ಅರವತ್ತೇಳು, ನಾಗೇಂದ್ರ ನೂರ ಮೂರು, ನಂಜುಂಡ ನಾಯಕ ಬಿ ನಂಜುಂಡ ನಾಯಕ ಎಪ್ಪತ್ತೆಂಟು, ನಂಜುಂಡಸ್ವಾಮಿ ಎಪ್ಪತ್ತೊಂದು, ನಂದೀಶ ಎಪ್ಪತ್ತೈದು, ಶ್ರೀಮತಿ ಪಾರ್ ಪಾರ್ವತಮ್ಮ ಐವತ್ತೊಂಬತ್ತು, ಎಚ್ ಎನ್ ಪ್ರಕಾಶ್ ಎಂಬತ್ತೊಂದು, ಪ್ರಭು ತೊಂಬತ್ತೆರಡು, ಬಸವರಾಜು ನೂರ ನಲವತ್ತ್ಮೂರು, ಭಾಗ್ಯಮ್ಮ ಅರವತ್ತು, ಎಚ್ ಆರ್ ಮಹಾದೇವಸ್ವಾಮಿ ಐವತ್ತೊಂಬತ್ತು, ಮಹೇಶ್ ಎಂಬತ್ತೆರಡು, ಎಚ್ ಎಸ್ ಮಂಜುನಾಥ್ ತೊಂಬತ್ತೇಳು, ಮಂಜುಳಾ ಎಂಬತ್ತೆಂಟು, ರವೀಂದ್ ರವಿಚಂದ್ರ ಅರವತ್ತೊಂಬತ್ತು, ರಾಜಮ್ಮ ಎಂಬತ್ತೊಂಬತ್ತು, ಎಚ್ ಎಂ ರೇವಣ್ಣ ತೊಂಬತ್ತಾರು, ಎಚ್ ಎಸ್ ರೇವಣ್ಣ ನೂರ ಒಂಬತ್ತು, ಎಂ ಲಕ್ಷ್ಮಮ್ಮ ಅರವತ್ನಾಲ್ಕು, ಎಚ್ ಎಂ ಶಿವರಾಮೇಗೌಡ ಐವತ್ತಾರು, ಶಿವು ಎಸ್ ಎಪ್ಪತ್ತೇಳು, ಶ್ರೇಯಸ್ ಕುಮಾರ್ ನೂರ ಎರಡು, ಶ್ರೀಮತಿ ಶಾಂತಮ್ಮ ಹದಿನೆಂಟು, ಸುಕನ್ಯಾ ಎಪ್ಪತ್ತೊಂದು. ಈ ಪೈಕಿ ಅತಿ ಹೆಚ್ಚು ಮತಗಳನ್ನು ಪಡೆದು ವರ್ಗವಾರು ಈ ಕೆಳಗಂಡ ಅಭ್ಯರ್ಥಿಗಳು ಮುಂದಿನ ಐದು ವರ್ಷಗಳ ಅವಧಿಗೆ ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆಯಾಗಿರುತ್ತಾರೆ ಈ ಮೂಲಕ ಘೋಷಿಸುತ್ತೇನೆ. ಸಾಮಾನ್ಯ ಸ್ಥಾನಕ್ಕೆ ಶ್ರೀ ಅಶೋಕ ಜಿ ರವರು ಸಾಮಾನ್ಯ ಸ್ಥಾನಕ್ಕೆ, ಎಚ್ ಎಸ್ ರೇವಣ್ಣರವರು ಸಾಮಾನ್ಯ ಸ್ಥಾನಕ್ಕೆ, ಕುಮಾರ್ ರವರು ಸಾಮಾನ್ಯ ಸ್ಥಾನಕ್ಕೆ, ಎಚ್ ಎಸ್ ಮಂಜುನಾಥ್ ರವರು ಸಾಮಾನ್ಯ ಸ್ಥಾನಕ್ಕೆ, ಎಚ್ ಎಂ ರೇವಣ್ಣರವರು ಸಾಮಾನ್ಯ ಸ್ಥಾನಕ್ಕೆ, ಶ್ರೀಮತಿ ರಾಜಮ್ಮ ಕೋಂ ತಮ್ಮಯ್ಯರವರು ಮಹಿಳಾ ಮೀಸಲು ಸ್ಥಾನಕ್ಕೆ, ಶ್ರೀಮತಿ ಮಂಜುಳಾ ಕೋಂ ಪ್ರಕಾಶ್ ಅವರು ಮಹಿಳಾ ಮೀಸಲು ಸ್ಥಾನಕ್ಕೆ, ಶ್ರೀ ನಾಗೇಂದ್ರ ರವರು ಹಿಂದುಳಿದ ವರ್ಗ ಪ್ರವರ್ಗ ಎ ಸ್ಥಾನಕ್ಕೆ, ನಾಗೇಂದ್ರ ಬಿನ್ ಮಾದಶೆಟ್ಟಿರವರು ಹಿಂದುಳಿದ ವರ್ಗ ಪ್ರವರ್ಗ ಎ ಸ್ಥಾನಕ್ಕೆ, ಎಚ್ ಎಸ್ ಗಿರಿರಾಜು ಹಿಂದುಳಿದ ವರ್ಗ ಬಿ ಸ್ಥಾನಕ್ಕೆ, ಶ್ರೀಮತಿ ಎಂ ಲಕ್ಷ್ಮಮ್ಮ ಪರಿಶಿಷ್ಟ ಜಾತಿ ಸ್ಥಾನಕ್ಕೆ, ನಂಜುಂಡ ನಾಯಕ ಬಿನ್ ನಂಜುಂಡ ನಾಯಕ ಪರಿಶಿಷ್ಟ ಪಂಗಡ ಸ್ಥಾನಕ್ಕೆ ಆಯ್ಕೆಯಾಗಿರುತ್ತಾರೆ ಅಂತ ಈ ಮೂಲಕ ಘೋಷಿಸ್ತೇನೆ. ನೋಡ್ಬೋದು.
ಸಹಕಾರ ಸಂಘದಲ್ಲಿ ಚುನಾವಣೆ ನಡೆದಿದ್ದು, ಬಿಜೆಪಿಯ ಬೆಂಬಲಿತ ಅಭ್ಯರ್ಥಿಗಳು ಎಂಟು ಜನ ಗೆದ್ದು ಜಯಗಳಿಸಿದ್ದಾರೆ. ಅದರಿಂದ ಸಹಕಾರ ಸಂಘವನ್ನು ಮುಂದೆ ಭಾಳ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೇಕು ಅಂತೇಳಿ ನಾನು ಎಲ್ಲರಲ್ಲೂ ಮನವಿ ಮಾಡ್ಕೊತೀನಿ. ಗೆದ್ದಿರೋಂಥ ಎಂಟು ಜನರು ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿಗಳು. ಅದರಿಂದ ಬಿ ಜೆ ಪಿಗೆ ಜಯವಾಗಲಿ. ಬೋಲೋ ಭಾರತ್ ಮಾತಾ.